ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವು ಇಷ್ಟು ಖುಷಿ ಖುಷಿಯಾಗಿ ನಗು ಮುಖದಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಈ ಒಂದು ಅದ್ಭುತ cinema Krishnam Pranaya Sakhi. I love the film. I think ನಾನು ನಗ್ತಾ ಇದ್ದಿದ್ದು ಇಡೀ ಥಿಯೇಟರ್ ಕೇಳಿಸ್ಕೊತಾ ಇದ್ರು, ಅಷ್ಟು ಜೋರಾಗಿ ನಕ್ಕಿದ್ದೀನಿ. Everyone has done such a wonderful job, and ನಮ್ಮ ಎಲ್ಲರ favourite golden star Ganesh sir is back with wonderful music, beautiful songs, dance, performance, ಪ್ರತಿಯೊಂದು. ಆ್ಯಂಡ್ ನನ್ನ ಪ್ರಕಾರ ಇಡೀ ಕನ್ನಡ ಇಂಡಸ್ಟ್ರಿ ಈ ಸಿನಿಮಾದಲ್ಲಿದೆ. ಪ್ರತಿಯೊಬ್ಬರು ಇದ್ದಾರೆ, ಒಳ್ಳೆ ನಟರಿದ್ದಾರೆ ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ತುಂಬ ಖುಷಿ ಆಯಿತು ನಿಜವಾಗ್ಲೂ. ನೀವೆಲ್ಲರೂ ಫ್ಯಾಮ್ಲಿ ಜೊತೆ ಬಂದು ಒಂದು ಏನು ಹೇಳೋದು, 2.5 ಗಂಟೆ ನಕ್ಕು ನಕ್ಕು ಖುಷಿ ಖುಷಿಯಾಗಿ ನಿಮ್ಮ ಫ್ಯಾಮ್ಲಿ ಜೊತೆ ವಾಪಸ್ ಹೋಗುವಂಥ cinema. So don't miss Krishnam Pranaya Sakhi. ನಾಳೆ ಆಗಸ್ಟ್ 15 ರಿಲೀಸ್ ಆಗ್ತಾ ಇದೆ. ಪ್ಲೀಸ್ ಬಂದು ನೋಡಿ.
ಎಲ್ರಿಗೂ ನಮಸ್ಕಾರ. ತುಂಬ ಸಮಯ ಆದಮೇಲೆ ಒಂದು ನಗು ತುಂಬಿರುವ ಒಂದು ಸಿನಿಮಾವನ್ನು ನೋಡಿ ತುಂಬ ಖುಷಿಯಾಯಿತು. ಗಣೇಶ್ ಸರ್ನ ಮುಂಗಾರು ಮಳೆ ಮತ್ತು ಅವರ ಒಂದು ಫ್ಲೇವರ್ ಇರುವಂಥ ಸಿನಿಮಾಗಳನ್ನು ನೋಡಿ ಬೆಳೆದಂಥವ್ರು ನಾವು. ಇವತ್ತು ಅದೇ ಫ್ಲೇವರಲ್ಲಿರುವಂತಹ ಒಂದು ಅದ್ಭುತವಾದ ಸಿನಿಮಾ ಕೃಷ್ಣಂ ಪ್ರಣಯಂ ಸಖಿ. ನಾನಂತೂ ಶುರುವಿಂದ ಎಂಡ್ವರೆಗೂ ತುಂಬ ನಕ್ಕಿದ್ದೀನಿ. ಮುಂಡೆ ಅನ್ನೋ ಒಂದು ಕ್ಯಾರೆಕ್ಟರ್ ಬರುತ್ತೆ, ನೀವೆಲ್ಲ ನೋಡಬೇಕು. ಆ ಕ್ಯಾರೆಕ್ಟರ್ ಅಂತೂ ತುಂಬ ನಿಮ್ಮನ್ನು ಖುಷಿ ಪಡುತ್ತೆ. ಹಾಗೆ ಆ್ಯಕ್ಟ್ರೆಸ್ ಆಗಿರುವಂಥ ಶರಣ್ಯ ಶೆಟ್ಟಿ ಇರಲಿ, ಬೇರೆಲ್ಲ ಕ್ಯಾರೆಕ್ಟರ್ಗಳು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ಕನ್ನಡ ಇಂಡಸ್ಟ್ರಿ ಇಡೀ ಈ ಸಿನಿಮಾದಲ್ಲಿದೆ ಅನ್ನೋ ಹಾಗೆ ಅನಿಸುತ್ತೆ. ಸೊ ನೀವೆಲ್ಲರೂ ಬಂದು ದಯವಿಟ್ಟು ಈ ಸಿನಿಮಾವನ್ನು ನೋಡಬೇಕು, ಗಣೇಶ್ ಸರ್ನ ಎಂಜಾಯ್ ಮಾಡಬೇಕು, ವಾಪಸ್ ಹೋಗಬೇಕು ಅಂತ ಕೇಳ್ಕೊತೀನಿ. Thank you.
Thank you.
Cinema ತುಂಬಾನೇ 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 ಚೆನ್ನಾಗಿದೆ. ಗಣೇಶ್ ಸರ್ ಎಲ್ಲರ ಫೇವ್ರೇಟ್. ಯಾರಿಗೆ ಇಷ್ಟ ಆಗಲ್ಲ? ಗಣೇಶ್ ಸರ್ ಒಂದು ಸ್ಮೈಲ್ ಮಾಡಿದ್ರೆ ಸಾಕು ಸ್ಕ್ರೀನ್ ಮೇಲೆ, I guess ಎಲ್ಲರಿಗೂ ತುಂಬಾನೇ ಚಾರ್ಮಿಂಗ್ ಅನಿಸ್ತಾರೆ ಅವರು ಸ್ಕ್ರೀನ್ ಮೇಲೆ. And in this movie he looks really nice and acted really well. Malvika ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸ್ತಾರೆ ಆ್ಯಂಡ್ ತುಂಬಾನೇ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಅವರಿಬ್ಬರು ಜೋಡಿ ನಂಗೆ ತುಂಬಾನೇ ಅಡಾರಬಲ್ ಅನಿಸ್ತು, ತುಂಬಾನೇ ಚೆನ್ನಾಗಿ ವರ್ಕೌಟ್ ಆಗಿದೆ. ಶರಣ್ಯ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾರೆ ಕೂಡ. Rangayana Raghu sir my all time favourite. ಅವ್ರ ಸ್ಕ್ರೀನ್ ಮೇಲೆ ಇದ್ದಾಗ nothing else is visible. Sadhu sir ಆಗಿರ್ಬೋದು, ಎಲ್ಲರೂ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. And second half comedy is outstanding. It's really nice movie. ತುಂಬಾನೇ ಚೆನ್ನಾಗಿದೆ. ಎಲ್ರೂ ದಯವಿಟ್ಟು ಚಿತ್ರಮಂದಿರಕ್ಕೇನೆ ಬಂದು ಸಿನಿಮಾನ ನೋಡಿ. Thank you.
ತುಂಬ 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 ಎಂಟರ್ಟೈನಿಂಗ್ ಆಗಿತ್ತು ಈ ಫಿಲಮ್ ಮಾತ್ರ. Because ನಂಗನ್ಸುತ್ತೆ ಈಗಿನ ಬರ್ತಿರೋ ಇರಾ ಅಲ್ಲಿ ಸೀರಿಯಸ್ ಫಿಲ್ಮ್ಸು, ಒಂಥರ ಏನು ಹೇಳ್ತಾರೆ, ತುಂಬ ಆ್ಯಕ್ಷನ್ ಓರಿಯೆಂಟೆಡ್ ಫಿಲ್ಮ್ಸ್ ಮಧ್ಯದಲ್ಲಿ ಈ ಒಂದು sudden entertainment, which I think Ganesh ಬಿಟ್ಟರೆ ಬೇರೆ ಯಾರೂ ಮಾಡೋಕೆ ಆಗ್ತಾ ಇರಲಿಲ್ಲ. Because ನಾನು ಗಣೇಶ್ ತುಂಬ ತುಂಬ ವರ್ಷದ ಹಿಂದೆ ಬಾಬಾರೋ ರಸಿಕ ಅಂತ ಒಂದು ಸಿನಿಮಾ ಅಲ್ಲಿ ಆ್ಯಕ್ಟ್ ಮಾಡಿದ್ರು ಅವ್ರು ನಮ್ಮ ಜೊತೆಗೆ. ಅವಾಗ he was still a budding star. So to see him today like this, To this success. ನನಗೆ ತುಂಬ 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 ಖುಷಿ ಆಗ್ತಿದೆ, because ಏನು ಕಾಮಿಡಿ, ಲೈಕ್ ಏನು ಎಲ್ಲೂ ಬೋರೇ ಆಗಿಲ್ಲ film. I think family entertainer this is. Specially hats off to Sadhu sir. I'm a big, big fan of Sadhu Kokila sir. He has entertained all of us throughout the film. So ಸ್ವಾಮಿ ಅವರು ಮಾತಾಡ್ತಾರೆ.
ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನನಗೆ ಟೈಟಲೇ ತುಂಬ ಇಷ್ಟ ಆಗೋಯ್ತು, krishnam pranaya sakhi ತುಂಬ ಚೆನ್ನಾಗಿದೆ. ಒಂದು ಕಾಲದಲ್ಲಿ ಗಣೇಶ್ ಅವರು ಮತ್ತು ದುನಿಯಾ ವಿಜಯ್ ಅವ್ರ ಸಿನಿಮಾ ಒಟ್ಟೊಟ್ಟಿಗೆ ಬಂದು ಒಂದು ಬಿರುಗಾಳಿನೇ ಎಬ್ಬಿಸಿತ್ತು ಕನ್ನಡ ಚಿತ್ರರಂಗದಲ್ಲಿ. ಮುಂಗಾರು ಮಳೆ ಮತ್ತು ದುನಿಯಾ. ಈಗ ಅದೇ ಥರ ಭೀಮಾ ಮತ್ತು ಈ ಸಿನಿಮಾ ಅದೇ ಥರ ಬಿರುಗಾಳಿ ಎಬ್ಸೋದಕ್ಕೆ ಬಂದಿದೆ. ಅದರಲ್ಲೂ ಕನ್ನಡ ಚಿತ್ರರಂಗಕ್ಕೆ ಇದ್ದಿದ್ದ ಬರಗಾಲನ ತೆಗೆದಾಕೋದಕ್ಕೆ ಅಂತಲೇ ಬಂದಿರೋ ಚಿತ್ರ. ಔಟ್ ಆ್ಯಂಡ್ ಔಟ್ ಕಾಮಿಡಿ ಇದೆ ಸಿನಿಮಾ, ಅದೊಂದು ತುಂಬ ಇಷ್ಟ ಆಯಿತು.
Total entertainment, I think.
and Sadhu sir, Rangayana Raghu sir ಬಂದಮೇಲಂತೂ edge of the seat ಕೂರಿಸ್ಬಿಟ್ರು ನಮ್ಮನ್ನು.
Yeah, exactly.
And ಟ್ವಿಸ್ಟ್ಗಳು ಚೆನ್ನಾಗಿದೆ, ಇಡೀ ಸಿನಿಮಾ ಟ್ವಿಸ್ಟ್ಗಳು ಚೆನ್ನಾಗಿದೆ. ಆ್ಯಂಡ್ ಅಪ್ಪು ಸರ್ ಆದಮೇಲೆ I think Ganesha ಇರಬೇಕು ಮೋಸ್ಟ್ಲಿ. ಫ್ಯಾಮಿಲಿ ಆಡಿಯನ್ಸ್ನ ಪುಲ್ ಮಾಡೋ ತಾಕತ್ತಿರೋದಂದರೆ ಗೋಲ್ಡನ್ ಸ್ಟಾರ್ ಗಣೇಶ್ಗೆ. ಪಕ್ಕಾ ಪೈಸಲ್ ವಸೂಲ್ ಚಿತ್ರ ಇದು. Must watch.
All the best. All the best to the entire team, each and every actor.
All the best for the entire team. Yeah.
Ganesh, hats off. Sadhu sir, amazing.
And heroine, she has done a very good job.
Yeah. <laughs> Oh yeah. Oh yeah. Actually, heroine has done a real good job. She's very pretty also. ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
Thank you.
All the best to the team. Thanks.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.